ನಂಜನಗೂಡು ಕಪಿಲಾ ನದಿಯಲ್ಲಿ ತಪ್ಪಿದ ಭಾರೀ ಅನಾಹುತ, ಮುಂದೇನಾಯಿತು? ದಕ್ಷಿಣ ಕಾಶಿ ನಂಜನಗೂಡಿನ ಕಪಿಲಾ ನದಿಯಲ್ಲಿ ಭಾರೀ ಅನಾಹುತವೊಂದು ಜರುಗಿತು. ನೋಡ ನೋಡುತ್ತಿದ್ದಂತೆ ನದಿ ನೀರಿನಲ್ಲಿ ಮುಳುಗಿ ವ್ಯಕ್ತಿಗಳಿಬ್ಬರು ಸಾವಿನ ದವಡೆಗೆ ಸಿಲುಕಿದ್ರು. ಅಯ್ಯೋ ಏನಾಯಿತು, ಯಾರಾದರೂ ಕಾಪಾಡಿ ಅಂತ ಸ್ಥಳದಲ್ಲಿದ್ದ ನಾಗರಿಕರು ದಿಕ್ಕು ತೋಚದಂತಾಗಿ ದಿಗ್ಭ್ರಾಂತರಾಗಿ ನೋಡುತ್ತಾ ನಿಂತಿದ್ರು. ಆಮೇಲೇನಾಯಿತು? ಆ ವ್ಯಕ್ತಿಗಳು ಸತ್ತರ ಅಥವಾ ಬದುಕಿದ್ದಾರಾ? ಮುಂದೆ ಆಗಿದ್ದೇನು? ಈ ಸ್ಟೋರಿ ನೋಡಿ. ಹೌದು, ನಂಜನಗೂಡು ಕಪಿಲಾ ನದಿ ತೀರದ ಸ್ನಾನಘಟ್ಟದ ಬಳಿ ನಡೆದ ಈ ಘಟನೆ ಹಲವು ನಿಮಿಷಗಳ ಕಾಲ ನೋಡುಗರನ್ನು ದಿಗ್ಭ್ರಾಂತಗೊಳಿಸಿತು. ವ್ಯಕ್ತಿಗಳಿಬ್ಬರು ಈಜು ಬಾರದೆ ನದಿಯಲ್ಲಿ ಮುಳುಗುತ್ತಿದ್ರು. ನೀರಿನಲ್ಲಿ ಮುಳುಗಿದ ಈ ಇಬ್ಬರು ವ್ಯಕ್ತಿಗಳು ಬದುಕೋದು ಡೌಟ್ ಎನ್ನುತ್ತಿದ್ದಂತೆ ಆಪತ್ಬಾಂಧವರಂತೆ ಬಂದವರು ಎನ್ಡಿಆರ್ಎಫ್ ತಂಡ ಹಾಗೂ ನಂಜನಗೂಡು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು. ಈ ಎರಡು ತಂಡದ ಸಿಬ್ಬಂದಿಗಳು ಕಪಿಲಾ ನದಿ ನೀರಿಗಿಳಿದು ಕಾರ್ಯಾಚರಣೆ ನಡೆಸಿ ಹರಸಾಹಸಪಟ್ಟು ಮುಳುಗುತ್ತಿದ್ದವರ ಪ್ರಾಣವನ್ನು ರಕ್ಷಣೆ ಮಾಡಿದ್ದಾರೆ. ಆದರೆ ಕೊನೆ ಕ್ಷಣದವರೆಗೂ ಈ ಎಲ್ಲವೂ ರಿಯಲ್ ಅಂತಾನೆ ಬಹುತೇಕ ಜನ ಭಾವಿಸಿದ್ರು. ಆಮೇಲೆ ಗೊತ್ತಾಗಿದ್ದೇ ಬೇರೆ, ಇದೊಂದು ಅಣುಕು ಪ್ರದರ್ಶನ ಅಂತ. ನಂಜನಗೂಡು ತಾಲೂಕು ಆಡಳಿತ ಹಾಗೂ ಮೈಸೂರು ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ವತಿಯಿಂದ ಈ ರೀತಿಯ ಅಣುಕು ಪ್ರದರ್ಶನ ಆಯೋಜಿಸಿ ನದಿ ತೀರದಲ್ಲಿ ಜನ ಜಾಗೃತಿ ಮೂಡಿಸಲಾಯಿತು. ಎನ್ಡಿಆರ್ಎಫ್ ಹಾಗೂ ಅಗ್ನಿಶಾಮಕ ದಳದ ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಸ್ನಾನವನ್ನು ಲೆಕ್ಕಿಸದೆ ನೀರಿನಲ್ಲಿ ಮುಳುಗಿ ಪ್ರಾಣ ರಕ್ಷಿಸುವ ಸಾಹಸಮಯ ಪ್ರದರ್ಶನ ನೀಡಿ ನೋಡುಗರ ಮೆಚ್ಚುಗೆಗೆ ಪಾತ್ರರಾದರು. ಮುಳುಗುತ್ತಿದ್ದವರನ್ನು ಹೇಗೆ ರಕ್ಷಣೆ ಮಾಡಬೇಕು, ಅವರನ್ನು ನೀರಿನಿಂದ ಮೇಲೆ ತಂದ ನಂತರ ಯಾವ ರೀತಿ ಪ್ರಾಣ ಉಳಿಸಬೇಕು ಅನ್ನೋದನ್ನ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸಿದ್ರು. ನೆರೆದಿದ್ದ ಜನರಿಗೆ ಅರಿವು ಮೂಡಿಸಿದ್ರು.
ಪಲ್ಸು ಪ್ರೆಸೆಂಟ್ ಆಯ್ತು ನೋಡಿ. ಈಗ ಸಿ ಪಿ ಆರ್ ಕೊಟ್ಟರು.
ಅಷ್ಟೇ ಅಲ್ಲದೆ ನೀರಿನಲ್ಲಿ ಮುಳುಗದಂತೆ ತಡೆಯಲು ಯಾವ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು, ಯಾವ ಯಾವ ವಸ್ತುಗಳಿಂದ ಪಾರಾಗಬಹುದು ಅನ್ನೋದನ್ನ ಖುದ್ದು ತಾವೇ ನೀರಿಗಿಳಿದು ಕೆಲವು ಸಾಹಸಮಯ ಪ್ರದರ್ಶನ ನೀಡಿ ತೋರಿಸಿಕೊಟ್ರು.
ಸಿ ಪಿ ಆರ್ ಕೊಟ್ಟಂತ ಸಂದರ್ಭ ಅವ್ರಿಗೆ ಪಲ್ಸು ಪ್ರೆಸೆಂಟ್ ಆಗಿದೆ. ಪಲ್ಸು ಪ್ರೆಸೆಂಟ್ ಆದಂತ ಸಂದರ್ಭದಲ್ಲಿ ಅವನ ರಿಕವರಿ ಪೊಸಿಷನ್ ನಾವೇನ್ ಮಾಡ್ತೀವಿ ಹೇಳಿ? ಅವ್ರಿಗೆ ಹೊಟ್ಟೆ ಮೇಲೆ ಮುಕ್ತಿ ಅಲ್ವಾ? ನಿಮ್ಮ ಮೂವಿಲೆಲ್ಲ ನೋಡಿರ್ಬೋದು. ನೀಟಾಗಿ ಏನ್ ಮಾಡ್ತೀವಿ ನಾವು? ಹೊಟ್ಟೆ ಮೇಲೆ ಮುಕ್ತಿ ಅಲ್ವಾ? ಹೊಟ್ಟೆ ಮೇಲೆ ಯಾವುದೇ ಕಾರಣಕ್ಕೂ ಮುಕ್ಕೋಬಾರ್ದು.
ತಹಶೀಲ್ದಾರ್ ಶಿವಕುಮಾರ್ ಕನ್ಸೂರು, ಅಗ್ನಿಶಾಮಕ ದಳದ ಠಾಣಾಧಿಕಾರಿ ಚಲುವರಾಜು ಸೇರಿದಂತೆ ತಾಲೂಕು ಆಡಳಿತದ ಇತರೆ ಸಿಬ್ಬಂದಿಗಳು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎನ್ಡಿಆರ್ಎಫ್ ರಕ್ಷಣಾ ಪಡೆಯ ಕಾರ್ಯಾಚರಣೆಯನ್ನು ನೋಡಿ ಪ್ರಶಂಸೆ ವ್ಯಕ್ತಪಡಿಸಿದರು.
ಅದ್ರಿಂದ ಆಗುತ್ತೆ, ಪ್ರಾಣ ಹೋಗುತ್ತೆ. ಎದೆ ಮೇಲೆ ಮುಕ್ಕೋದ್ರಿಂದ, ಉಸಿರಾಟ ಇಲ್ಲ ಅಂತಂದ್ರೆ ಮಾತ್ರ ಎದೆ ಮೇಲೆ ಮುಕ್ಕೋಬೇಕು. ಇಲ್ಲ ಅಂತಂದ್ರೆ ಆರಾಮಾಗಿ ಅವ್ರಿಗೆ ಈ ಒಂದು ರಿಕವರಿ
ಕಾರ್ಯಕ್ರಮದಲ್ಲಿ ಎನ್ಡಿಆರ್ಎಫ್ನ ಇನ್ಸ್ಪೆಕ್ಟರ್ ಶಿವಕುಮಾರ್, ಎಎಸ್ಐ ಸುಭಾಷ್ ಶಿಂದೆ, ದೇವರಾಜು, ರಾಘವೇಂದ್ರ, ಜಿಲ್ಲಾ ವಿಪತ್ತು ನಿರ್ವಹಣಾಧಿಕಾರಿ ಸುಧೀರ್, ಅಗ್ನಿಶಾಮಕ ದಳದ ಥಾಮಸ್, ಮಹದೇವ್ ಸೇರಿದಂತೆ ಭಕ್ತರು ಭಾಗವಹಿಸಿದರು. ವರದಿ Jayashankar, N K S T V four, Nanjangud.
Pulse present ಆಯ್ತು ನೋಡಿ. ಈಗ ಸಿ ಪಿ ಆರ್ ಕೊಟ್ಟರು. ಸಿ ಪಿ ಆರ್ ಕೊಟ್ಟಂತ ಸಂದರ್ಭ ಅವ್ರಿಗೆ ಪಲ್ಸು ಪ್ರೆಸೆಂಟ್ ಆಗಿದೆ. ಪಲ್ಸು ಪ್ರೆಸೆಂಟ್ ಆದಂತ ಸಂದರ್ಭದಲ್ಲಿ ಅವನ ರಿಕವರಿ ಪೊಸಿಷನ್ ನಾವೇನ್ ಮಾಡ್ತೀವಿ ಹೇಳಿ? ಅವ್ರಿಗೆ ಹೊಟ್ಟೆ ಮೇಲೆ ಮುಕ್ತಿ ಅಲ್ವಾ? ನಿಮ್ಮ ಮೂವಿಲೆಲ್ಲ ನೋಡಿರ್ಬೋದು. ನೀಟಾಗಿ ಏನ್ ಮಾಡ್ತೀವಿ ನಾವು? ಹೊಟ್ಟೆ ಮೇಲೆ ಮುಕ್ತಿ ಅಲ್ವಾ? ಹೊಟ್ಟೆ ಮೇಲೆ ಯಾವುದೇ ಕಾರಣಕ್ಕೂ ಮುಕ್ಕೋಬಾರ್ದು. ಅದ್ರಿಂದ ಆಗುತ್ತೆ, ಪ್ರಾಣ ಹೋಗುತ್ತೆ. ಎದೆ ಮೇಲೆ ಮುಕ್ಕೋದ್ರಿಂದ, ಉಸಿರಾಟ ಇಲ್ಲ ಅಂತಂದ್ರೆ ಮಾತ್ರ ಎದೆ ಮೇಲೆ ಮುಕ್ಕೋಬೇಕು. ಇಲ್ಲ ಅಂತಂದ್ರೆ ಆರಾಮಾಗಿ ಅವ್ರಿಗೆ ಈ ಒಂದು ರಿಕವರಿ ಈ ಕಡೆ.
ಆ, ನಾನು ಶಿವಕುಮಾರ್, ನಂಜನಗೂಡು ತಹಸೀಲ್ದಾರು. ಇವತ್ತು ಶ್ರೀಕಂಠೇಶ್ವರ ದೇವಸ್ಥಾನ ಸ್ನಾನ ಮಾಡೋ ಜಾಗದಲ್ಲಿ ಈ ಒಂದು ಮಾಕ್ ಡ್ರಿಲ್ನ ಕಂಡಕ್ಟ್ ಮಾಡಿದ್ವಿ. ಈ ಮಾಕ್ ಡ್ರಿಲ್ ಕಾನ್ಸೆಪ್ಟಲ್ಲಿ ಏನಾಗಿದೆ ಅಂದರೆ, ಇಬ್ಬರು ಹುಡುಗರು ಅಲ್ಲಿ ಒಂದು ಕಾಲ್ಪನಿಕ ಸಿಚುವೇಶನ್ ಕ್ರಿಯೇಟ್ ಮಾಡಿದ್ವಿ. ಅಲ್ಲಿ ಹುಡುಗರು ಮುಳುಗ್ತಾ ಇರ್ತಾರೆ. ಆ ಮುಳುಗಿದ ಸಂದರ್ಭದಲ್ಲಿ ಇಲ್ಲಿ ಲೋಕಲ್ ಲೆವೆಲಲ್ಲಿ ಸ್ವಯಂ ಸೇವಕ ಒಂದು ನಾಲ್ಕು ಆ, ಜನ ಇದು ಇದು ಇದ್ದಿದ್ದು ಹಡಗು ಅಥವಾ ಇದರಿಂದ ಅಲ್ಲಿ ಆ, ಹೋಗಿರ್ತಾರೆ. ಆ ಹೋಗಿದ್ದ ಸಂದರ್ಭದಲ್ಲಿ ನಾಲ್ಕು ಜನನು ಅವರಿಗೆ ಕಾಪಾಡಕ್ಕೆ ಹೋದಾಗ ಅವರು ಮುಳುಗ್ತಾರೆ. ಆ ಟೈಮಲ್ಲಿ ಯಾವ ರೀತಿ ಅವರನ್ನ ರಕ್ಷಣೆ ಮಾಡ್ತಾರೆ? ಫೈರ್ ಸರ್ವಿಸ್ ಇರುತ್ತೆ, ಎಸ್ ಡಿ ಆರ್ ಎಫ್ ಇರುತ್ತೆ, ಎನ್ ಡಿ ಆರ್ ಎಫ್ ಇರುತ್ತೆ. ಈ ಮೂರು ಟೀಮಲ್ಲಿ ಫಸ್ಟು ಫೈರ್ ಸರ್ವಿಸ್ ಅವ್ರು ಹೋದಾಗ ಅವ್ರಿಬ್ಬರನ್ನ ಹುಡುಕ್ತಾರೆ, ಎಸ್ ಡಿ ಆರ್ ಎಫ್ನ ಒಬ್ರು ಹುಡುಕ್ತಾರೆ, ಆಮೇಲೆ ಇನ್ನೊಬ್ರು ಸಿಗ್ತಾ ಇರಲ್ಲ. ಅವನನ್ನು ಕೂಡ ಯಾವ ರೀತಿ ಅವನ್ನ ಕಾಪಾಡ್ಕೊಂಡು, ಆ, ಸ್- ಸ್- ಆಮೇಲೆ ಎನ್ ಡಿ ಆರ್ ಎಫ್ ಟೀಮ್ನ ಕರ್ಕೊಂಡು, ಅವನು ಒಳಗಡೆ ಮುಳುಗಿರ್ತಾನೆ, ಅವನು ಇದು ಏನಂದ್ರೆ ಲೈನ್ ಇದು ಜಿಗ್ಜಾಗ್ ಮ್ಯಾನರಲ್ಲಿ ಸಿಕ್ಸ್ ಫೀಟ್ ಅಡಿತನ ಆ, ಹಿಂಗೆ ನಾಲ್ಕು ಜನ ಸ- ಇದು ಡ್ರೆಸ್ ಇದರಲ್ಲಿ ಹೋಗ್ತಾರೆ. ಅದಾದ ನಂತರ ಸ್ಕೂಬಾ ಡೈವರು ಅಲ್ಲಿ ಬಾಡಿ ಸಿಗಲ್ಲ ಅನ್ನೋ ಕಾರಣಕ್ಕೆ ಸ್ಕೂಬಾ ಡೈವರು ಒಂದು ಫಾರ್ಟಿ ಮಿನಿಟ್ಸ್ ಆಕ್ಸಿಜನ್ ಇದು ಹಿಡ್ಕೊಂಡು ಹುಡುಕ್ತಾರೆ. ಸೊ ಇದೆಲ್ಲ ಮಾಕ್ ಡ್ರಿಲ್ಲು ಒಂದು ರಿಯಲ್ ಸಿನಾರಿಯೋ ಟೈಪು ನಾವೊಂದು ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಮಾಡಿರೋದು. ಸೊ ಇದು ಎಲ್ಲ ಅವೇರ್ನೆಸ್ಸು ಮತ್ತು ಎಲ್ಲ ಟೀಮ್ ಕೋಆರ್ಡಿನೇಷನಲ್ಲಿ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಗೆ ಈಗಾಗಲೇ ಕಳೆದ ವರ್ಷ ಎರಡು ಸಾರಿ ಫ್ಲಡ್ ಬಂದಿದೆ. ಸೊ ಯಾವ ರೀತಿ ಎಮರ್ಜೆನ್ಸಿ ರೆಸ್ಪಾನ್ಸ್ ಮಾಡಬೇಕು, ಯಾವ ರೀತಿ ನಾವು ಅಲರ್ಟ್ ಆಗಬೇಕು, ಸೊ ಎಲ್ಲ ಕೋಆರ್ಡಿನೇಷನಲ್ಲಿ ಆಗಿದೆ. ಸೊ ಇದೇ ರೀತಿ ನಾವು ಅಲರ್ಟ್ ಆಗಿರ್ತೀವಿ.